ಸದೃಢ ಶರೀರ ಎಲ್ಲಿ ಇರುತ್ತದೆಯೋ ಅಲ್ಲಿ ಮನಸ್ಸು ಕೂಡ ಸದೃಢವಾಗಿರುತ್ತದೆ. ವಿದ್ಯಾರ್ಥಿಗಳು ಇತ್ತೀಚಿನ ದಿನಮಾನಗಳಲ್ಲಿ ವಿದ್ಯಾರ್ಥಿಗಳು ಆಟದಿಂದ ವಿಮುಕ್ತಿ ಹೊಂದುತ್ತಿದ್ದಾರೆ. ಅದಕ್ಕೆ ಕಾರಣ ಶಿಕ್ಷಕರು ಎಂದು ಗೋಕಾಕ್ ತಾಲೂಕಿನ ಕೊನ್ನೂರು ಸರ್ಕಾರಿ ಶಾಲೆಯಲ್ಲಿ ನಡೆದ ಕೇಂದ್ರ ಮತ್ತು ವಲಯ ಮಟ್ಟದ ಕ್ರೀಡಾಕೂಟ ಉದ್ಘಾಟಿಸಿ ಗೋಕಾಕ್ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಬಿ ಬಳಿಗಾರ್ ಇವರು ಮಾತನಾಡಿದರು. ಮಕ್ಕಳು ಪ್ರತಿಯೊಂದು ಆಟದಲ್ಲಿ ಆಸಕ್ತಿಯಿಂದ ಪಾಲ್ಗೊಳ್ಳುವ ಪ್ರವೃತ್ತಿ ಬೆಳೆಸಿಕೊಳ್ಳಬೇಕು. ಕ್ರೀಡೆಯಲ್ಲಿ ಸೋಲು ಗೆಲುವು ಸಮನಾಗಿ ಸ್ವೀಕರಿಸಿ ಉತ್ತಮ ಪ್ರದರ್ಶನ ತೋರಿ ತಮ್ಮ ನೈಜ ಪ್ರತಿಭೆ ಹೊರಹೊಮ್ಮಿಸಿ ಜನಮನ್ನಣೆ ಗಳಿಸಬೇಕು. ಮಕ್ಕಳು ಸೋಲೆ ಗೆಲುವಿನ ಮೆಟ್ಟಿಲು ಎಂದು ಭಾವಿಸಿ ಕ್ರೀಡೆಯಲ್ಲಿ ಪಾಲ್ಗೊಳ್ಳಬೇಕು.
ಪಾಲಕರು ಸಹಿತ ನಾವು ಮಕ್ಕಳಿಗೆ ಮನರಂಜನೆಗಾಗಿ ಮತ್ತು ಬೌದ್ಧಿಕ ವಿಕಸ ವಿಕಸನಕ್ಕಾಗಿ ಅವರನ್ನ ಕ್ರೀಡೆಗಳಲ್ಲಿ ತೊಡಗಿಸಿಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಕೊಣ್ಣೂರು ಮಟ್ಟದ ಕ್ರೀಡಾಕೂಟಗಳು ವಿದ್ಯುಕ್ತವಾಗಿ ಉದ್ಘಾಟನೆಗೊಂಡಿದ್ದಾವೆ ಸರ್. ಇಲ್ಲಿ ಕಳೆದ ಸಲ ಎರಡು ವಿದ್ಯಾರ್ಥಿನಿಯರು, ಸರಿತಾ ಅನ್ನುವಂತ ಒಂದು ಮಗು ಮತ್ತು ಆ, ತಹಸೀಲ್ದಾರ್ ಅನ್ನುವಂತ ಒಂದು ಮಗು ಇದ್ದದ್ದು ರಾಷ್ಟ್ರ ಮಟ್ಟಕ್ಕೆ ಹೋಗೋದ್ರ ಮೂಲಕ ನಮ್ಮ ಭಾಗದ, ಅಂದ್ರ ಈ ಕರ್ನಾಟಕ ರಾಜ್ಯದ ಜೊತೆಗೆ ನಮ್ಮ ತಾಲೂಕಿನ ಹೆಸರನ್ನ ಹೆಚ್ಚು ಮಾಡಿದ್ದಾರೆ. ಆ, ಈ ರೀತಿಯಾದಂತ ಒಂದು ಪ್ರತಿಭೆಗಳು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಾರ. ಅಂತ ಪ್ರತಿಭೆಗಳಿಗೆ ಇದೊಂದು ವೇದಿಕೆ ಆಗ್ತದೆ. ಬಹುತೇಕ ಎರಡೂ ಮಕ್ಕಳು ಸಹಿತ ಈ ವರ್ಷನೂ ಸಹಿತ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಮಿಂಚಲಿ ಅಂತ ತಿಳ್ಕೊಂಡು ನಮ್ಮೆಲ್ಲ ಗುರು ಬಳಗದ ಪರವಾಗಿ, ಮಾನ್ಯ ಜನಪ್ರತಿನಿಧಿಗಳ ಪರವಾಗಿ ಅವರಿಗೆ ಹಾರೈಸ್ತೇನೆ. ಮತ್ತು ಆ, ಕ್ರೀಡೆಯಲ್ಲಿ ಮಕ್ಕಳು ತಮ್ಮನ್ನು ತಾವು ತೊಡಗಿಸಿಕೊಂಡು ತಮ್ಮನ್ನು ತಾವು ಆ, ಬಹುತೇಕ ಮುಂದಿನ ದಿನಮಾನದಲ್ಲಿ ನಮ್ಮೂರಿನ ಹೆಸರನ್ನು ತರಲಿಕ್ಕೆ ಕಾರಣೀಭೂತರಾಗಬೇಕಂತ ತಿಳ್ಕೊಂಡು ಎಲ್ಲರಿಗೆ ಶುಭ ಹಾರೈಸ್ತೇನೆ. Thank you sir. Sir, ನಿಜವಾಗಿಯೂ ಸಹಿತ ನಮ್ಮ ಸರ್.
ಅದರಂತೆ ಗ್ರಾಮೀಣ ಮಟ್ಟದಲ್ಲಿ ಕ್ರೀಡೆಗಳಿಗೆ ಹೆಚ್ಚಿನ ಪ್ರೋತ್ಸಾಹ ಅಗತ್ಯವಾಗಿದೆ. ಅದಕ್ಕೆ ಶಿಕ್ಷಕರ ಜೊತೆಯಲ್ಲಿ ಪಾಲಕರು ಕೂಡ ಮಕ್ಕಳಿಗೆ ಪ್ರೋತ್ಸಾಹಿಸಿದರೆ ಮಾತ್ರ ಮಕ್ಕಳ ಭವಿಷ್ಯ ಉಜ್ವಲ ಆಗಲು ಸಾಧ್ಯ ಎಂದರು. ಇನ್ನು ಶಾಲಾ ಮುಖ್ಯೋಪಾಧ್ಯಾಯರಾದ ಸುರೇಶ್ ಕಲ್ಲಟ್ಟಿ ಇವರು ನಿರ್ಣಾಯಕರು ನಿರ್ಣಯದಲ್ಲಿ ಯಾವ ತಾರತಮ್ಯ ಮಾಡದಂತೆ ಪಾರದರ್ಶಕವಾಗಿ ನೋಡಿಕೊಂಡು ನಿಜವಾದ ಪ್ರತಿಭೆಯನ್ನ ಪತ್ತೆ ಹಚ್ಚುವ ಕಾರ್ಯ ಮಾಡಬೇಕು ಎಂದರು. ಇನ್ನು ಪುರಸಭೆ ಅಧ್ಯಕ್ಷ ವಿನೋದ್ ಕರ್ಣಿಂಗ್ ಮತ್ತು ಪ್ರಕಾಶ್ ಕರ್ಣಿಂಗ್ ಇವರು ಧ್ವಜಾರೋಹಣ ಮಾಡಿ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಬಿಇಒ ಬಳಗಾರ್ ಇವರು ಗುಂಡು ಎಸೆದು ಕ್ರೀಡೆಗೆ ಚಾಲನೆ ನೀಡಿದರು. ಅದರಂತೆ ಸ್ಥಳೀಯ ಸರ್ಕಾರಿ ಶಾಲೆಯ ದೈಹಿಕ ಶಿಕ್ಷಕಿ ಬೋರ್ಜಿ ಇವರು ಪ್ರಮಾಣ ವಚನ ಬೋಧಿಸಿದರು. ನಂತರ ಕ್ರೀಡಾಕೂಟಕ್ಕೆ ಆಗಮಿಸಿದ ಗಣ್ಯಮಾನ್ಯರಿಗೆ ಶಿಕ್ಷಕರು ಸತ್ಕರಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಸಮನ್ವಯ ಸಂಪನ್ಮೂಲ ವ್ಯಕ್ತಿಗಳಾದ ಬಿಎಚ್ ಪಿರ್ಜಾದೆ, ಸರ್ಕಾರಿ ಶಿಕ್ಷಕರ ತಾಲೂಕಾ ಸಂಘದ ಅಧ್ಯಕ್ಷ ಬಾಗಿನ್ನವರ್, ಪ್ರಿಯದರ್ಶಿನಿ ಜಾಧವ್, ದೈಹಿಕ ಶಿಕ್ಷಕರಾದ ಸಂಜಯ್ ನಾಯಕ್, ಶ್ರೀಶೈಲ್ ಶಿವನ್ಗುತ್ತಿ, ಮುತ್ನಾಳ್ ಹಾದಿಮನಿ, ರೇಖಾ ಪೂಜೇರಿ, ಅಂಕಿತಾ ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು. Manohar Megeri, K M M Kannada news, Gokak.